ರಾಶಿಗಳಲ್ಲಿ ಮುಂದಿನ ರಾಶಿ ಮೀನರಾಶಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರು ತಾವು ಇವತ್ತಿನ ದಿವಸ ಹಾಕ್ತಕ್ಕಂಥ ಪ್ರತಿಯೊಂದು ಹೆಜ್ಜೆನಲ್ಲೂ ಕೂಡ ಜೋಪಾನವಾಗಿರಬೇಕು. ಒಂದಲ್ಲ ಎರಡು ಬಾರಿ ಪರೀಕ್ಷೆಯನ್ನು ಮಾಡಬೇಕು. ನಾನು ಮಾಡ್ತಾ ಇರೋ ಕೆಲಸ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಹೇಳಿ ಹತ್ತಲ್ಲ ಹಲವಾರು ಜನದ ಜೊತೆ ಅದರ ಬಗ್ಗೆ ಕೇಳಿ ತಿಳ್ಕೊಳ್ಳಿ. ಇಲ್ಲ ನಾನು ಈ ಕೆಲಸ ಮಾಡ್ತಾ ಇದ್ದೇನೆ, ಇದರಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಾ, ಇಲ್ಲ ಅಂತಂದರೆ ನಾನು ಮಾಡ್ತಾ ಇರೋ ಕೆಲಸ ಸರಿ ಇದೆಯಾ, ನಾನು ಹಾಕ್ತಾ ಇರೋ ಹೆಜ್ಜೆ ಕರೆಕ್ಟ್ ಆಗಿದೆಯಾ, ಇದೆಲ್ಲದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳಿ. ಮೀನರಾಶಿನಲ್ಲಿರ್ತಕ್ಕಂಥವ್ರು ತಾವು ಇವತ್ತಿನ ದಿವಸ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲಾಗಿರ್ಬೋದು, ಹಾಕ್ತಕ್ಕಂಥ ಪ್ರತಿಯೊಂದು ಹೆಜ್ಜೆನಲ್ಲಾಗಿರ್ಬೋದು, ತಾವು ಹೆಚ್ಚು ಒಂದಿಷ್ಟು ಗುರು ಹಿರಿಯರ ಮಾರ್ಗದರ್ಶನವನ್ನು ಕೇಳಿ ಪಡ್ಕೊಳ್ತಕ್ಕಂಥದ್ದು ಬಹಳ ಉತ್ತಮ. ನಿಮಗಿಂತ ಹೆಚ್ಚಾಗಿ ಜ್ಞಾನದಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರ ಜೊತೆ ಒಂದಿಷ್ಟು ಕೂತು ಮಾತನಾಡ್ತಕ್ಕಂಥದ್ದು ಬಹಳ ಉತ್ತಮ. ಜೊತೆಯಲ್ಲಿ IT BT ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ತಾವು ಇವತ್ತಿನ ದಿವಸ ನಿಮಗಿಂತ ಸೀನಿಯರ್ಸ್ ಜೊತೆ ಒಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿ, ತಾವು ಮಾಡ್ತಾ ಇರ್ತಕ್ಕಂಥ ಕೆಲಸದ ಬಗ್ಗೆ ಸಲಹೆಗಳನ್ನು ಕೇಳಿ ತಿಳ್ಕೊಳ್ಳಿ. ಪರವಾಗಿಲ್ಲ, ಎಷ್ಟೋ ಜನಕ್ಕೆ ಏನಾಗೋಗುತ್ತೆ ಅಂತಂದ್ರೆ ಏನಾದರೂ ಕೇಳಿ ತಿಳ್ಕೊಳ್ಬೇಕು ಅಂತಂದ್ರೆ ಮನಸ್ಸಲ್ಲಿ ಒಂದು ಭಾವನೆ ಬರ್ಬೋದು, ಅಯ್ಯೋ ಏನು ಅನ್ಕೊಂತಾರೋ ಏನೋ, ನನ್ನ ಅವಿದ್ಯಾವಂತ ಅನ್ಕೊಂಡ್ಬಿಡ್ತಾರೋ ಏನೋ ಅಂತ ಹೇಳಿ ಒಂದಿಷ್ಟು ಮನಸ್ಸಿನಲ್ಲಿ ಕೊರಗ್ತೀರ. ಅವೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನೀವು ಮಾಡೋ ಕೆಲಸದಲ್ಲಿ ಏನಾದರೂ ಒಂದು ವಿಚಾರದಲ್ಲಿ ನಿಮಗೆ ಸಂಶಯ ಇದೆಯಾ, ಡೌಟ್ ಇದೆಯಾ ನೋಡಿ. ಇವತ್ತಿನ ದಿವಸ ನಾನು Guarantee News ಬಹಳ ಪ್ರಬುದ್ಧಮಾನವಾಗಿ ಬೆಳೆದು ನಿಂತಿರ್ತಕ್ಕಂಥ ಒಂದು ವಿಶೇಷ ಸಂಸ್ಥೆ, ಮಾಧ್ಯಮ ಸಂಸ್ಥೆ. ಈ ಸಂಸ್ಥೆನಲ್ಲಿ ನಾನು ಕೂತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಇದೆಲ್ಲವೂ ಕೂಡ ನಾನೊಬ್ಬರಿಗೆ ತಿಳಿದಿರ್ತಕ್ಕಂಥ ಜ್ಞಾನ ಅಂತಲ್ಲ. ನಾನು ಈ ಸಂಸ್ಥೆನಲ್ಲಿ ಕೂತು ಮಾತಾಡ್ತಾ ಇದ್ದೇನೆ ಅಂತಂದ್ರೆ ಇದಕ್ಕೆ ನಮ್ಮ ತಂದೆಯವರಾಗಿರ್ಬೋದು, ತಾಯಿಯವರಾಗಿರ್ಬೋದು, ನನ್ನ ಬಂಧು ಮಿತ್ರರಾಗಿರ್ಬೋದು, ನನ್ನ ಗುರುಗಳಾಗಿರ್ಬೋದು, ನಮ್ಮ ಮಾವ ಅವರಾಗಿರ್ಬೋದು, ಎಲ್ಲರನ್ನೂ ಕೂಡ ನನಗೆ ತಿಳಿದೇ ಇರತಕ್ಕಂಥ ಎಷ್ಟೋ ವಿಚಾರಗಳನ್ನು ತುಂಬಿಸಿ ನನಗೆ ಕಳಿಸ್ತಾರೆ. ನೀನು ಆ ಜಾಗದಲ್ಲಿ ಕೂತು ಮಾತಾಡ್ತಾ ಇದೆಯಾ ಅಂತಂದ್ರೆ ಇಷ್ಟೆಲ್ಲ ವಿಚಾರಗಳನ್ನು ನೀನು ತಲುಪಿಸ್ಬೇಕು, ಇಷ್ಟೆಲ್ಲ ವಿಚಾರಗಳಿದ್ದಾವೆ, ನಾನು ಅವೆಲ್ಲವನ್ನು ಕೇಳಿ ಪಡ್ಕೊಂಡು ತಿಳ್ಕೊಂಡು ಮಾಡ್ಕೊಂಡು ಬಂದೆ ಈ ಸಾನ್ನಿಧ್ಯದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಏಕಾಏಕಿ ಯಾವುದನ್ನು ಕೂಡ ಏನೋ ಬಾಯಿಗೆ ಬಂತಪ್ಪ ಸುಮ್ಮನೆ ಹೇಳ್ಬಿಡ್ಬೇಕು ಹೇಳುವಂಥದ್ದಲ್ಲ. ಮಾಡೋ ಕೆಲಸನೂ ಅಷ್ಟೇ, ನನಗೆ ತಿಳಿದಿರೋ ಜ್ಞಾನದಲ್ಲಿ ನಾನು ಇಷ್ಟು ಮಾಡಬೇಕು, ಮಾಡಿ ಮುಗಿಸ್ಬಿಡೋಣ ಅಲ್ಲ. ಮಾಡೋ ಕೆಲಸದಲ್ಲಿ ಒಂದು ಕ್ಲಾರಿಟಿ ಇಡಬೇಕು. ಆ ಮಾಡೋ ಕೆಲಸ ನಿನ್ನೊಬ್ಬನಿಗೆ ಮಾತ್ರ ತೃಪ್ತಿ ಆಗ್ತಕ್ಕಂಥದ್ದಲ್ಲ. ಆ ಕೆಲಸ ಯಾರಿಗೋಸ್ಕರ ಮಾಡ್ತಾ ಇದೆಯಾ, ಮಾಡ್ತಕ್ಕಂಥ ಕೆಲಸದಲ್ಲಿ ನಿನಗಿಂತ ಹೆಚ್ಚು ಲಾಭ ಯಾರಿಗಾಗತ್ತೆ, ಅದೆಲ್ಲವನ್ನು ಕೂಡ ಆಲೋಚನೆಯನ್ನು ಮಾಡಿ ತಾವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಬಹಳ ಉತ್ತಮ. ಮೀನರಾಶಿನಲ್ಲಿರ್ತಕ್ಕಂಥವ್ರು ತಾವು ಇವತ್ತಿನ ದಿವಸ ಜೋಪಾನವಾಗಿರಿ. ಏಕಾಏಕಿ ಒಬ್ಬರೇ ಎಲ್ಲ ಕೆಲಸವನ್ನು ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರಾದರೂ ಜೊತೆಯಲ್ಲಿದ್ದು ಅವರ ಸಹಾಯ ಹಸ್ತವನ್ನು ಪಡ್ಕೊಳ್ಳಿ ಎಂಬತಕ್ಕಂಥ ಒಂದು ಮಾತನ್ನು ಹೇಳ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಮೀನರಾಶಿನಲ್ಲಿರ್ತಕ್ಕಂಥವ್ರು ತಾವು ಇವತ್ತಿನ ದಿವಸ ಮಾಡಬೇಕಾಗಿರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೆಲಸ ಏನಪ್ಪ ಅಂತಂದರೆ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಬಹಳ ಉತ್ತಮ. 21 ಬಾರಿ ದುಮ್ ದುರ್ಗಾಯೇ ನಮಃ, ದುಮ್ ದುರ್ಗಾಯೇ ನಮಃ, ದುಮ್ ದುರ್ಗಾಯೇ ನಮಃ. ಯಾಕೆ ಅಂತಂದರೆ ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಎಲ್ಲೋ ಒಂದು ಕಡೆ ಎಲ್ಲಿಲ್ಲದ ಭಯ ಶುರು ಆಗೋಗಿರುತ್ತೆ. ಆ ಭಯ ದೂರ ಆಗಬೇಕಾದ್ರೆ ದೇವಿಯ ಅನುಗ್ರಹ ನಮಗೆ ಬೇಕು. ಹಾಗಾಗಿ ಈ ಒಂದು ದೇವಿಯ ಅನುಗ್ರಹವನ್ನು ಪಡ್ಕೊಂಡು ತಾವು ಮುಂದುವರೆದಿದ್ದೆ ಆದರೆ ಖಂಡಿತ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.